ಸರ್, ಇಲ್ಲಿ ವಿಜಯನಗರ ಜಿಲ್ಲೆಗೆ ಬಂದಿರೋ ಕಾರಣ?
ನಮ್ಮ ರಾಜ್ಯದಲ್ಲಿ ನಾಲ್ಕು ಗಣಿಬಾಧಿತ ಜಿಲ್ಲೆಗಳು, ಅವಿಭಜಿತ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ, ವಿಜಯನಗರ ಮತ್ತೆ ತುಮಕೂರು, ಚಿತ್ರದುರ್ಗ. ಈ ನಾಲ್ಕು ಜಿಲ್ಲೆಗಳಲ್ಲಿ ಗಣಿಬಾಧಿತ ಪ್ರದೇಶಗಳ ತಾಲೂಕುಗಳೇನಿದೆ, 11 ತಾಲೂಕುಗಳಲ್ಲಿ, ಅಲ್ಲಿ ರಿಹ್ಯಾಬಿಲಿಟೇಷನ್ ಅಂಡ್ ರೆಸ್ಟೋರೇಷನ್, ಪುನರುಜ್ಜೀವನ ಮತ್ತು ಪುನಶ್ಚೇತನಕ್ಕಾಗಿ ಅದಕ್ಕಾಗಿಯೇ ಖರ್ಚು ಮಾಡಬೇಕು. ಶಿಕ್ಷಣ, ಆರೋಗ್ಯ, ಏನು ಅಂತರ್ಜಲ ಏರಿಕೆ, ಉದ್ಯೋಗ, ಪರಿಸರ ಸಂರಕ್ಷಣೆ, ಅರಣ್ಯೀಕರಣ, ಇಂಥ ಯೋಜನೆಗಳಿಗೆ ಖರ್ಚು ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಹೊರಡಿಸಿ, ಈ ಭಾಗದಲ್ಲಿ ತೆಗೆದಂತ ಗಣಿ ಏನು ಅದಿರಲ್ಲಿ ಅದಿರಿನ ಮೌಲ್ಯದ 10% ಅನ್ನ ಸಪರೇಟ್ ಆಗಿ ಎತ್ತಿಡಬೇಕು ಅಂತೇಳಿ, ಅದು ಇವತ್ತು ಸುಮಾರು 30,000 ಕೋಟಿ ರೂಪಾಯಿ ಆಗಿದೆ. ಎಸ್.ಆರ್. ಹಿರೇಮಠ ಹೋರಾಟದ ಕಾರಣದಿಂದಾಗಿ, ಇದು ಸುಪ್ರೀಂ ಕೋರ್ಟ್ನ ತೀರ್ಮಾನಗಳಿಂದಾಗಿ ಆಗಿರುವಂತಹ ಈ ಶೇಖರಣೆ ಇದು. ಈ 30,000 ಕೋಟಿ ಹಣದಲ್ಲಿ ಇಲ್ಲಿಯ ತನಕ 1,000 ಕೋಟಿ ರೂಪಾಯಿಯನ್ನು ನಮ್ಮ ಸರ್ಕಾರಗಳು ಖರ್ಚು ಮಾಡಿಲ್ಲ. ಯಾಕೆಂದ್ರೆ ಅದರಲ್ಲಿ ತಿನ್ನೋದಿಕ್ಕಾಗೋದಿಲ್ಲ, ತಮಗೆ ಬೇಕಾದ ಹಾಗೆ ಎಲ್ಲಂದ್ರಲ್ಲಿ ಕಾಂಕ್ರೀಟ್ ಹಾಕೊಂಡು ಅಮೇದ್ಯವನ್ನ ತಿನ್ನೋದಿಕ್ಕಾಗೋದಿಲ್ಲ ಅಂತೇಳಿ ಅಧಿಕಾರಿಗಳು ಮತ್ತು ಭ್ರಷ್ಟ ರಾಜಕಾರಣಿಗಳು ಇಲ್ಲಿ ತನಕ ಈ 11 ತಾಲೂಕುಗಳಲ್ಲಿ ಒಂದು ದೊಡ್ಡ ಮಟ್ಟದ ಏನು ಒಂದು ಮುಂದುವರಿದ ರಾಷ್ಟ್ರಗಳ ಮಟ್ಟಕ್ಕೆ ಜನಜೀವನವನ್ನ ಏರಿಸುವಂತಹ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಏರಿಸುವಂತಹ ರೀತಿಯ ಅಭಿವೃದ್ಧಿ ಯೋಜನೆಗಳನ್ನು ತರಬಹುದಿತ್ತು, ತಂದಿಲ್ಲ. ಈ ನಿಟ್ಟಿನಲ್ಲಿ ಎಸ್.ಆರ್. ಹಿರೇಮಠರು ಇತ್ತೀಚೆಗೆ ಸಾಕಷ್ಟು ಜನರ ಜೊತೆ ಮಾತನಾಡಿ, ಸಂಘಟನೆಗಳ ಜೊತೆ ಮಾತನಾಡಿ, ಈ ವಿಚಾರವಾಗಿ ನಾಲ್ಕು ಜಿಲ್ಲೆಗಳ ಜನರನ್ನ ನಾವು ಪುನರ್ವಸತಿ ಮತ್ತು ಪುನಶ್ಚೇತನ ಸಮಿತಿ ಅನ್ನುವ ಹೆಸರಿನಲ್ಲಿ ಸಂಘಟಿಸಬೇಕು, ಬಳ್ಳಾರಿಯಲ್ಲಿ ಒಂದು ಸಮಾವೇಶವನ್ನ ಮಾಡಬೇಕು ಮತ್ತು ಜನರಲ್ಲಿ ಜಾಗೃತಿಯನ್ನ ಮೂಡಿಸಬೇಕು ಮತ್ತೆ ಯೋಜನೆಗಳನ್ನ, ಕ್ರಿಯಾ ಯೋಜನೆಗಳನ್ನ ರೂಪಿಸುವ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತ ಒಂದು ತೀರ್ಮಾನ ಮಾಡಿಕೊಂಡು, ಅದರಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವೂ ಸಹ ಸಕ್ರಿಯವಾಗಿ ಪಾಲ್ಗೊಂಡು, ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರೋರೆ ಈ ಪುನಶ್ಚೇತನ ಸಮಿತಿಯ ಸಂಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ದೀಪಕ್ ಸಿಎನ್ ರವರು. ಇವತ್ತು ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ನಿಯೋಗ ಕಳೆದ 3 ದಿವಸಗಳಿಂದ ನಾವು ಈ ಗಣಿ ಬಾಧಿತ ಪ್ರದೇಶಗಳ ಪ್ರವಾಸದಲ್ಲಿದ್ದೀವಿ. ಮೊನ್ನೆ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ, ಕಿತ್ತೂರು ತಾಲೂಕುಗಳ ಗಣಿ ಭಾಗಕ್ಕೆ ಹೋಗಿ, ನಿನ್ನೆ ಹೊಸದುರ್ಗ ಮತ್ತು ಹೊಳಲ್ಕೆರೆ ಮತ್ತು ಚಿತ್ರದುರ್ಗ ತಾಲೂಕಿನ ಗಣಿ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಇವತ್ತು ಹೊಸಪೇಟೆಗೆ ಬಂದಿದ್ದೀವಿ. ಇವತ್ತು ಹೊಸಪೇಟೆ ಮತ್ತು ಸಂಡೂರು ಭಾಗದಲ್ಲಿರುವಂತಹ ಕೆಲವೊಂದು ಗಣಿಗಳಿಗೆ ಮತ್ತು ಗಣಿ ಬಾಧಿತ ಪ್ರದೇಶಗಳಿಗೆ ಭೇಟಿ ಕೊಡ್ತಾ ಇದ್ದೇವೆ. ಮತ್ತೆ ನಾಳೆನೂ ಸಹ ಬಳ್ಳಾರಿ ತಾಲೂಕಿನ ಕೆಲವು ಗಣಿ ಭಾಗಗಳ ಪ್ರದೇಶಗಳಿಗೆ ಭೇಟಿ ಕೊಡ್ತಾ ಇದ್ದೇವೆ. ಆಗಸ್ಟ್ 16ನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆಯ ಮರುದಿನ ಬಳ್ಳಾರಿಯಲ್ಲಿ ಒಂದು ದೊಡ್ಡ ಜನಸಮಾವೇಶ ನಡೆಯಲಿದೆ. ಆ ಸಮಾವೇಶಕ್ಕೆ ಯಾವ ವ್ಯಕ್ತಿಯ ಕಾರಣದಿಂದಾಗಿ ರಾಜ್ಯದಲ್ಲಿ ಅಕ್ರಮ ಗಣಿಗಾರಿಕೆ ನಿಲ್ಲೋದಿಕ್ಕೆ ಕಾರಣೀಭೂತರಾದರೂ ಆ ವ್ಯಕ್ತಿ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು. ಅವರು ಆವತ್ತು ಒಂದು ಈ ಹೋರಾಟವನ್ನ ಅಥವಾ ಈ ಅಭಿಯಾನವನ್ನ ಬೆಂಬಲಿಸಿ ಆಗಸ್ಟ್ 16ಕ್ಕೆ ಬಳ್ಳಾರಿಗೆ ಬರಲಿದ್ದಾರೆ. ಆ ನಿಟ್ಟಿನಲ್ಲಿ ಜನಜಾಗೃತಿ ಮಾಡೋದಕ್ಕೆ ಮತ್ತು ಇಷ್ಟು 16 ಸಾರಿ 30,000 ಕೋಟಿ ರೂಪಾಯಿ ಇವತ್ತು ಇಷ್ಟು ಕೇವಲ 11 ತಾಲೂಕುಗಳಿಗೆ ವಿನಿಯೋಗ ಆಗುತ್ತೆ ಅಂದ್ರೆ, ಯಾವೆಲ್ಲ ರೀತಿಯಲ್ಲಿ ಇಲ್ಲಿ ಅತ್ಯುತ್ತಮವಾದಂತಹ ವರ್ಲ್ಡ್ ಸ್ಟ್ಯಾಂಡರ್ಡ್ಸ್ ಮಟ್ಟದ ಶಾಲೆಗಳನ್ನ, ಅತ್ಯುತ್ತಮ ಹೈಟೆಕ್ ಆಸ್ಪತ್ರೆಗಳನ್ನ, ಅಂತರ್ಜಲ ಏರಿಕೆ ಆಗುವಂತ ನೀರಾವರಿ ಯೋಜನೆಗಳನ್ನ, ಅಲ್ಲಿ ಜನರ ಜೀವನವನ್ನ ಉತ್ತಮಪಡಿಸುವಂತಹ ಉದ್ಯೋಗಗಳನ್ನ, ಈ ಗಣಿ ಭಾಗದ ಅದಿರನ್ನ ತೆಗೆದುಕೊಂಡು ಹೋಗಿ ಎಲ್ಲೋ ಒಂದು ಸಾವಿರಾರು ಕಿಲೋಮೀಟರ್ ದೂರ ತೆಗೆದುಕೊಂಡು ಹೋಗಿ ಅಲ್ಲೇನೋ ಸ್ಟೀಲ್ ಮ್ಯಾನುಫ್ಯಾಕ್ಚರ್ ಮಾಡೋದಲ್ಲ, ಇಲ್ಲಿಯೇ ಸ್ಥಳೀಯವಾಗಿ ವ್ಯಾಲ್ಯೂ ಅಡಿಷನ್ ಮಾಡುವಂತಹ ಕಾರ್ಖಾನೆಗಳನ್ನ, ಸ್ಥಳೀಯ ಉದ್ಯೋಗಗಳನ್ನ, ಇವೆಲ್ಲದನ್ನ ರೂಪಿಸುವಂತಹ ಯೋಜನೆಗಳನ್ನ ಜನ ಕೇಳುವಂತಾಗಬೇಕು ಈ ಸಮಾವೇಶದ ಮೂಲಕ ಅನ್ನುವಂಥದ್ದು ನಮ್ಮ ಆಸೆ. ಈಗ ಇಲ್ಲೇನೆ ಯಾವ್ದಾದ್ರು ಹಳ್ಳಿ, ಆ ಸುರಂಗ ವ್ಯಾಸನಕೆರೆ ಆ ಭಾಗದಲ್ಲಿ ಅವರು ಗಣಿಯಲ್ಲಿ ಕೆಲಸ ಮಾಡ್ತಿದ್ದವರು, ಅವರು ದಿನಗೂಲಿಗಳಾಗಿದ್ರು. ಇವತ್ತು ಅವರಿಗೆ ಕೆಲಸದಿಂದ ತೆಗೆಯಲಾಗಿದೆ. ಉದ್ಯೋಗ ಭದ್ರತೆ ಇಲ್ಲ. ನಾವು ನಿನ್ನೆ ಚಿತ್ರದುರ್ಗ ತಾಲೂಕಿನ ಮೇಗಳಹಳ್ಳಿ ಅನ್ನುವಂಥದ್ರಲ್ಲಿ ವೇದಾಂತ ಸೇರಿದಂತೆ, ಗೋವಾ ಸೆಸ ಸೇರಿದಂತೆ ದೊಡ್ಡ ದೊಡ್ಡ ಜಿಂದಾಲು ಸೇರಿದಂತೆ ಮೂರು ಬಹಳ ದೊಡ್ಡ ಗಣಿ ಕಂಪನಿಗಳಿರುವಂತಹ ಜಾಗದಲ್ಲಿ ಹೋಗಿದ್ವಿ. ಅಲ್ಲೂ ಸಹ ಸ್ಥಳೀಯರಿಗೆ 10ರಿಂದ 15 ಸಾವಿರಕ್ಕೆ ದಿನಗೂಲಿಗಳಾಗಿ ನೇಮಿಸಿಕೊಂಡಿದ್ದಾರೆ. ಉದ್ಯೋಗ ಭದ್ರತೆ ಇಲ್ಲ. ನಮ್ಮ ರಾಜ್ಯದ ಕಡು ಭ್ರಷ್ಟ, ಕಡು ನೀಚ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಅವರು ಸಂಬಳದಲ್ಲಿ ಬದುಕ್ತಾ ಇಲ್ಲ, ಮತ್ತೆ ಸಂಬಳಕ್ಕೆ ನ್ಯಾಯ ಕೊಡ್ತಾ ಇಲ್ಲ. ಅಲ್ಲಿ ಹೋಗಿ ಪರಿಶೀಲನೆ ಮಾಡಿಲ್ಲ. ಇಲ್ಲೂ ಅಷ್ಟೇ, ಇಲ್ಲಿ ಗಣಿಯಲ್ಲಿ ಕೆಲಸ ಮಾಡ್ತಿದ್ದವರಿಗೆ ಭದ್ರತೆ ಎಲ್ಲ ತೆಗೆದಿದ್ದಾರೆ. ಮತ್ತೆ ಇವತ್ತು ಅಲ್ಲಿ ಅವರನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಒಕ್ಕಲೆಬ್ಬಿಸಿ ಅವ್ರಿಗೆ ಪುನರ್ವಸತಿ ಕೊಡಬೇಕು. 30,000 ಕೋಟಿಯಲ್ಲಿ 100 ಕೋಟಿ ಎಲ್ಲ 5 ಕೋಟಿ ಖರ್ಚು ಮಾಡಿದ್ರು ಅವರೆಲ್ಲರ ಬದುಕು ಬಂಗಾರ ಆಗುತ್ತೆ. ಆದ್ರೆ ಇಂಥ ಯಾವ ಯೋಜನೆಗಳನ್ನು ರೂಪಿಸಿಲ್ಲ. ಹಾಗಾಗಿ ಇಂಥ ಹಲವು ವಿಚಾರಗಳು ಈಗ ನಮ್ಮ ಗಮನಕ್ಕೆ ಬರ್ತಾ ಇದೆ. ಕೆಲವೊಂದು ಕಡೆಗಳಲ್ಲಿ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂದ್ರೆ, ಚಿತ್ರದುರ್ಗ ತಾಲೂಕು, ಕೇವಲ ಚಿತ್ರದುರ್ಗ ಪಟ್ಟಣದಿಂದ 15 ಕಿಲೋಮೀಟರ್ ದೂರದಲ್ಲಿರುವಂತಹ ಮೇಗಳಹಳ್ಳಿಯಲ್ಲಿ, ಅದರ ಸುತ್ತಮುತ್ತ 4-5 ಕಿಲೋಮೀಟರ್ ಫಾಸಲೆಯಲ್ಲಿ ಕಾಗೆ ಇಲ್ಲ, ಪಕ್ಷಿಗಳಿಲ್ಲ, ಜೇನುನೊಣಗಳಿಲ್ಲ. ಹಾಗಾಗಿ ಅಲ್ಲೀಗ ಆ ಧೂಳು ಬರದೇ ಇರೋ ನೋಡ್ಕೊಳ್ಬೇಕು, ಗಿಡ ಮರಗಳನ್ನ ನೆಡಬೇಕು, ಪರಿಸರ ಕಾಪಾಡ್ಕೊಳ್ಬೇಕು. ಆ ಧೂಳು ಎದ್ದೇಳದ ರೀತಿಯಲ್ಲಿ ನಾವು ನಿನ್ನೆ ಹೊಸದುರ್ಗದಲ್ಲಿ ಒಂದಷ್ಟು ಗಲಾಟೆ ಆಯ್ತು. ನಾವು ಹೋಗಿದ್ದಂತ ಒಂದು ಗಣಿ ಭಾಗಕ್ಕೆ, ಹೊಸಪೇಟೆಯ ಗಣಿಗರೊಬ್ಬರು, ಅಂದ್ರೆ ಮೈನರ್ಸ್, ಏನು ರಾಣಿ ಸಂಯುಕ್ತ ಅಂತ ಹೇಳ್ತಾ ಇದ್ರು. ಹೊಸಪೇಟೆಯ ಅವರು ಹೋಗಿ ಹೊಸದುರ್ಗದಲ್ಲಿ, ಚಿತ್ರದುರ್ಗದಿಂದ ಇಲ್ಲಿಂದ 150 ಕಿಲೋಮೀಟರ್, 180 ಕಿಲೋಮೀಟರ್ ದೂರದ ಚಿತ್ರದುರ್ಗದಲ್ಲಿ, ಚಿತ್ರದುರ್ಗ ತಾಲೂಕಿನ ಹೊಸಪೇಟೆ, ಹೊಸದುರ್ಗ, ಅದು ಏನು ಹುಳಿಯಾರ್ಗ ಹತ್ರ, ಅಲ್ಲಿ ಹೋಗಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಮ್ಯಾಟ್ ಹಾಕಿಲ್ಲ, ಏನು ಧೂಳು ಎದ್ದೇಳೋದನ್ನ ಕಂಟ್ರೋಲ್ ಮಾಡಿಲ್ಲ. ಊರಿನ ಜನ ಹೇಳ್ತಾರೆ, ಅಲ್ಲಿ ಕ್ರಷರ್ ಶುರುವಾದಾಗ, ಕ್ರಷರ್ ಬೆಳಗ್ಗೆ 10 ಗಂಟೆಗೆ ಶುರುವಾಗುತ್ತೆ, 10 ಗಂಟೆಗೆ ಬಾಂಬ್ ಬ್ಲಾಸ್ಟ್ ಆದಾಗ ಹೇಗೆ ಧೂಳು ಎದ್ದೇಳುತ್ತೋ ಹಾಗೆ ಧೂಳು ಏಳುತ್ತೆ ಅಂತ. ಎಲ್ಲಾ ರೀತಿಯ ಗಣಿಗಾರಿಕೆ ಮಾಡುವಾಗ ಯಾವೆಲ್ಲ ಮಾನದಂಡಗಳನ್ನ, ನಿಯಮಗಳನ್ನ ಇವರು ಅನುಸರಿಸಬೇಕಾಗಿತ್ತು, ಅದನ್ನ ಮಾಡ್ತಾ ಇಲ್ಲ. ಅಧಿಕಾರಿಗಳು ಭ್ರಷ್ಟರು, ಅವರು ಕೊಡುವ ಎಂಜಲ ಕಾಸಿಗೆ ಆಸೆ ಪಟ್ಟು 100 ರೂಪಾಯಿ ಬಂಡವಾಳಕ್ಕೆ 1000 ರೂಪಾಯಿ ಲಾಭ ಮಾಡ್ಕೊಳ್ಳುವ ದಂಧೆ ಇದು. ಅದರಲ್ಲಿ ಇವರು ಜವಾಬ್ದಾರಿಯುತವಾಗಿ ಮಾಡಿದ್ರು ನೂರಾರು ಸಾವಿರಾರು ಕೋಟಿ ದುಡಿತಾರೆ. ಆದ್ರೂ ಈ ಅಮೇಧ್ಯ ತಿನ್ನುವಂತದ್ದು ಏನು ಆಸೆ ಇವರಿಗೆ, ನನಗೆ ಅರ್ಥ ಆಗ್ತಾ ಇಲ್ಲ. ಆಸೆ ಯಾಕೆಂದ್ರೆ ಸಮಾಜ ಆಗಿದೆ. ಇವತ್ತು ಭ್ರಷ್ಟಾಚಾರ ಅನ್ನುವಂಥದ್ದು ಓಕೆ ಆಗ್ಬಿಟ್ಟಿದೆ. ಅದನ್ನ ಪ್ರಶ್ನೆ ಮಾಡುವಂತಹ ಸೈನಿಕರು ಇವತ್ತು KRS ಪಕ್ಷದ ಸೈನಿಕರು. ಅಲ್ಲಿ ಲೋಕಲ್ ಗೂಂಡಾಗಳನ್ನ, ಲೋಕಲ್ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರನ್ನು ಕರ್ಸ್ಕೊಂಡಿದ್ರು ಅವರು. ಅದೇ ನಾವು ಸರಿಯಾಗಿ ಏನ್ ಹೇಳ್ಬೇಕು ಅದು ಹೇಳಿ ಬಂದಿದ್ದೀವಿ. ಮುಂದಕ್ಕೆ ಯಾರು ಎಲ್ಲಿ ಮೂಗಿಡ್ಕೊಂಡ್ರೆ ಬಾಯಿ ತೆಗೀತಿ, ಅಧಿಕಾರಿಗಳನ್ನ ಜೈಲಿಗೆ ಹಾಕಿದ್ರೆ ಆ ಗಣಿಗಾರಿಕೆಯನ್ನು ಸುಸ್ಥಿರವಾಗಿ ನಡೆಯುತ್ತೆ. ಆದರೆ ಸಂದರ್ಭದಲ್ಲಿ ಜನ ಇವನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ವಿಶೇಷವಾಗಿ 11 ತಾಲೂಕುಗಳು, ಬಳ್ಳಾರಿ, ಹೊಸಪೇಟೆ, ಸಂಡೂರು, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತಿಪಟೂರು, ಚಿತ್ರದುರ್ಗ, ಹೊಳಲ್ಕೆರೆ, ಹೊಸದುರ್ಗ ಸೇರಿದಂತೆ 11 ತಾಲೂಕುಗಳೇನಿದೆ, ಇನ್ನೊಂದೆರಡು ತಾಲೂಕು ವಿಭಾಗದಲ್ಲಿ ಮೊಳಕಾಲ್ಮೂರು ಬರ್ಬೋದೇನೋ, 11 ತಾಲೂಕುಗಳಲ್ಲಿಯೇ ಈ ದುಡ್ಡನ್ನ 30,000 ಕೋಟಿ ರೂಪಾಯಿಯನ್ನ ಇದೇ ತಾಲೂಕುಗಳಲ್ಲಿಯೇ ಬಳಸಬೇಕು ಅಂತಿರೋದು ಕಾನೂನು ನಿಯಮ. ಇದನ್ನ ತಗೊಂಡು ಹೋಗಿ ಇನ್ನೆಲ್ಲೋ ರಾಯಚೂರಲ್ಲೋ ಅಥವಾ ಬೆಂಗಳೂರಲ್ಲೋ, ಬೆಂಗಳೂರು ಸುರಂಗ ತೋಡೋದಕ್ಕೆ ಬಳಸ್ಬಿಡ್ತಾ ಇದ್ರು ಇಷ್ಟೊತ್ತಿಗೆ, ಹಾಕಿ ನೀರಲ್ಲಿ ಹೋಮ ಮಾಡ್ಬಿಡ್ತಾ ಇದ್ರು. ಆದ್ರೆ ಇಲ್ಲೇ ಬಳಸಬೇಕು ಅಂತಿದೆ. ಇಲ್ಲೇ ಬಳಸಬೇಕು ಅಂದ್ರೆ ಯಾವ ಯೋಜನೆಗಳನ್ನ ತರಬೇಕು? ಈ ನಿಟ್ಟಿನಲ್ಲಿ ಜನರಲ್ಲಿ ಚರ್ಚೆ ಆಗಬೇಕು, ಜನರೇ ಕೇಳುವಂತಾಗಬೇಕು. ಆ ನಿಟ್ಟಿನಲ್ಲಿ ಗ್ರಾಮ ಸಮಿತಿಗಳನ್ನ ನಾವು ಮಾಡಿ, ಆ ಮೂಲಕ ನೀವು ನಿಮ್ಮ ಹಕ್ಕೊತ್ತಾಯಗಳನ್ನ ಮಂಡಿಸಿ, ಆ ಒಂದು ಸಮಿತಿ ರಿಟೈರ್ಡ್ ಜಸ್ಟಿಸ್ ಸುದರ್ಶನ್ ರೆಡ್ಡಿ ಅವರ ನೇತೃತ್ವದಲ್ಲಿ ಒಂದು ಓವರ್ ಸೀಯಿಂಗ್ ಅಥಾರಿಟಿ ಇದೆ, ಓವರ್ ಸೈಟ್ ಅಥಾರಿಟಿ ಸುಪ್ರೀಂ ಕೋರ್ಟ್ ನೇಮಕ ಮಾಡಿರೋದು. ಹಾಗಾಗಿನೇ ಇದು ಸುಪ್ರೀಂ ಕೋರ್ಟ್ ನಿಗಾದಲ್ಲಿ ನಡೀತಾ ಇದೆ ಅನ್ನುವ ಕಾರಣಕ್ಕಾಗಿನೇ ಈ ಭ್ರಷ್ಟ ರಾಜಕಾರಣಿಗಳು, ಅಧಿಕಾರಿಗಳು ಮುಂದಕ್ಕೆ ಹೋಗ್ತಾ ಇಲ್ಲ. ಯಾಕಂದ್ರೆ ನಾವೇನಾದ್ರೂ ಅಮೇದೆ ತಿಂದೇ ತಿಂತೀವಿ, ತಿಂದ್ರೆ ಜೈಲ್ಗೆ ಹೋಗ್ಬೇಕಾಗುತ್ತೆ ಯಾಕೆ ಅಂತ. ಹಾಗಾಗಿ ಇವತ್ತು ಜನನೇ ಹೋಗಿ ಅವರನ್ನ ಭೇಟಿ ಮಾಡಿ ಅಥವಾ ತಮ್ಮ ಹಕ್ಕೊತ್ತಾಯಗಳನ್ನ ಮಂಡಿಸಿ, ತಮ್ಮೂರಿಗೆ ಅಂಗನವಾಡಿ ಬೇಕಾ, ಶಾಲೆ ಬೇಕಾ, ಆಸ್ಪತ್ರೆ ಬೇಕಾ, ಅಲ್ಲೊಂದು ಇನ್ಯಾವುದೋ ಒಂದು ಕಿರು ಏನು ಉದ್ಯೋಗವನ್ನ ಹೆಚ್ಚು ಮಾಡುವಂತಹ, ಸ್ಥಳೀಯ ಉದ್ಯೋಗ ಆರ್ಥಿಕತೆಯನ್ನ ಬಲಿಷ್ಠ ಮಾಡುವಂತಹ ಇನ್ಯಾವ್ದಾದ್ರು ಯೋಜನೆಗಳು ಬೇಕಾ, ಅಂತರ್ಜಲ ಏರಿಕೆಗೆ ಚೆಕ್ ಡ್ಯಾಮ್ಸ್, ಕೆರೆ ಹೂಳೆತ್ತುವಂತಹದ್ದು, ಕಾಲುವೆಗಳ ನಿರ್ಮಾಣ, ಈ ತರದ ಯೋಜನೆಗಳಿಗೆ ಇವನ್ನೆಲ್ಲ ತರುವಂತಹ ಅವಕಾಶಗಳಿದೆ. ದಯವಿಟ್ಟು ಇದನ್ನು ಜನ ಬಳಸಬೇಕು. ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಅಭಿಯಾನವನ್ನು ಮಾಡ್ತಾ ಇದ್ದೀವಿ.
ಸರ್, ಇನ್ನೂ ಒಂದು ಮುಖ್ಯವಾದ ವಿಷಯ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಇಲಾಖೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಾಡಬೇಕು, ನಮ್ಮ ಭಾಗದಲ್ಲಿ ಹಿಂದುಳಿದಿದೆ ವಿಜಯನಗರ ಜಿಲ್ಲೆ, ನೂತನ ವಿಜಯನಗರ ಜಿಲ್ಲೆ ಆಗಿದೆ ಅಂತ ಹೇಳಿ ಬಹಳಷ್ಟು ಅನುದಾನಗಳನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ, ಅದು ಯಾವುದು ಕಾರ್ಯರೂಪಕ್ಕಾಗಲಿಲ್ಲ ಅಂತ ಜನ ಮಾತಾಡ್ಕೊಳ್ತಾ ಇಲ್ಲ. ಅದ್ರ ಬಗ್ಗೆ ನಿಮ್ಗೆ ಗಮನಕ್ಕಿದೆಯಾ?
ಇವತ್ತು ಇಂಗ್ಲಿಷಲ್ಲಿ ಕಾಂಕ್ರೀಟ್ ಅನ್ನೋದಕ್ಕೆ ಎರಡು ಪದ ಇದೆ. ಒಂದು ಏನು ಸಿಮೆಂಟು, ಜಲ್ಲಿ, ಮರಳು, ನೀರು ಎಲ್ಲ ಹಾಕಿ ಮಾಡುವಂತ ಕಾಂಕ್ರೀಟ್. ಇನ್ನೊಂದು ಕಾಂಕ್ರೀಟ್ ಪದಕ್ಕೇನು ಬಲಿಷ್ಠವಾದ, ಸದೃಢವಾದ, ಸುದೀರ್ಘವಾದ, ಸುಸ್ಥಿರವಾದಂತಹ ಅನ್ನುವಂಥದ್ದು. ಇವರಿಗೆ ಇವತ್ತು ನಮ್ಮ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ, ಗುತ್ತಿಗೆದಾರರಿಗೆ ಕಾಂಕ್ರೀಟ್ ಕೆಲಸ ಅಂದ್ರೆ ನಮ್ಗೆ ಇರುವಷ್ಟು ಆಸಕ್ತಿ ಬೇರೆ ಯಾವ್ದ್ರಲ್ಲೂ ಇಲ್ಲ. ಏನಾಗ್ತಾ ಇದೆ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಅಗತ್ಯವೋ ಅನಗತ್ಯವೋ ಚರಂಡಿ ನಿರ್ಮಾಣ, RC, ಇದು ಏನಂತಾರೆ ಪದನ, CC ಅಲ್ಲ ಅದೇ CC ತಾನೇ RCC.
ಒಳಚರಂಡಿ, ರೋಡ್.
So ಅದನ್ನ ಹಾಕೋದು ಇಷ್ಟೇ ಅಭಿವೃದ್ಧಿ ಅಂದ್ರೆ. ಸೊ ಹಾಗಾಗಿ ಜನರ ಬದುಕನ್ನ ಕಟ್ಟುವಂತಹ ಯೋಜನೆಗಳು ಬರ್ತಾ ಇಲ್ಲ. ಹಾಗಾಗಿ ಈಗ ದುಡ್ಡು ಹೊಡೆಯುವಂತ ಎಲ್ಲಾ ಯೋಜನೆಗಳು ಅವ್ರು ತರ್ತಾರೆ. ನೀವು ಹೇಳ್ದಂಗೆ ಏನು ಅವರು ಆಗ್ತಾ ಇಲ್ಲ ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ. ಎಲ್ಲಿಗೆ ಹೋಗ್ತಾ ಇದೆ? ಹಾಕಿರೋ ಕಾಂಕ್ರೀಟ್ ರಸ್ತೆ ಮೇಲೆ ಇನ್ನೊಂದು ಕಾಂಕ್ರೀಟ್ ಕಿತ್ತೋಗಿರೋ, ಈ ವರ್ಷ ಹಾಕ್ತಾರೆ, ಮುಂದಿನ ವರ್ಷ ಕಿತ್ತೋಗುತ್ತೆ. ಯಾವುದೇ ಸರ್ಕಾರಿ ಶಾಲೆ, ಪ್ರಾಥಮಿಕ ಶಾಲೆ 10 ವರ್ಷಕ್ಕಿಂತ ಹೆಚ್ಚು ಬಾಳಿಕೆ ಬರ್ತಾ ಇಲ್ಲ. ಇದು ಇವರ ಯೋಗ್ಯತೆ. ನಮ್ಮ ಗುತ್ತಿಗೆದಾರರು, ಕಳಪೆ ಕಾಮಗಾರಿ ಮಾಡುವಂತವರು, ಅದರ ಉಸ್ತುವಾರಿ ಮಾಡುವಂತಹ ಅಧಿಕಾರಿಗಳು, ಆ ಯೋಜನೆಗಳನ್ನ ತರುವಂತಹ ಭ್ರಷ್ಟ ರಾಜಕಾರಣಿಗಳು ನಿಜಕ್ಕೂ ಅವರು ಅನ್ನ ತಿಂತಾ ಇಲ್ಲ. ನನ್ನ ಪ್ರಕಾರ 10 ವರ್ಷ ಬಾಳಿಕೆ ಬರ್ತಾ ಇಲ್ಲ ರೀ. ನಿಮ್ಮನೆ ಟಾಯ್ಲೆಟ್ 50 ವರ್ಷ ಬಾಳಿಕೆ ಬರುತ್ತೆ.
ಹುಡುಗರು ಎಷ್ಟೋ ಕಡೆಗಳಲ್ಲಿ ಶಾಲೆ ಕುಸಿದು ಬಿದ್ದು ಸತ್ತಿದ್ದಾರೆ ರಾಜ್ಯದಲ್ಲಿ ಈ ತರಹದ್ದು. ಹಾಗಾಗಿ ನೀವೇನ್ ಯೋಜನೆಗಳು ಬರೋ ಹೊಸ ಯೋಜನೆಗಳೇ ಅವೇನೇ ಅಭಿವೃದ್ಧಿ ಅಂದ್ಕೊಂಡಿದ್ದಾರೆ, ಅದು ಅಭಿವೃದ್ಧಿ ಅಲ್ಲ. ಇವತ್ತು ಬೆಟ್ಟ ಅಗದಿದ್ದಾರೆ, ನೆಲ ಅಗದು ಇವತ್ತು ಅಲ್ಲಿ ಪುನಶ್ಚೇತನ ಮಾಡಬೇಕು ಅಂತೇಳಿ ಇವರು ನಿರ್ಮಾಣ ಮಾಡುವಂತದ್ದು ಕಟ್ಟಡ. ಆ ಕಟ್ಟಡ ಕಟ್ಟೋದಕ್ಕೆ ಇನ್ನೊಂದು ಯಾವುದೋ ಬಂಡೆ ಹೊಡಿತಾರೆ. ನಾವು ಇಲ್ಲಿ ಆಲ್ರೆಡಿ ತೆಗೆದುಬಿಟ್ಟಿದೀವಪ್ಪ, ಹಾಗಾಗಿ ಇದು ಪರಿಸರಕ್ಕೆ ಹಾನಿ ಆಗದ ರೀತಿಯಲ್ಲಿ ಮುಂದಿನ ಬದುಕು ಕಟ್ಟಬೇಕು ಅಂತೇಳಿ ತರುವಂತ ಯೋಜನೆಗಳೇನು, ಅದ್ರ ಪಕ್ಕದ ಬೆಟ್ಟ ಹೊಡೆಯುವಂಥದ್ದು. ಇದು ನಮ್ಮ ದೇಶದ ರಾಜ್ಯದ ಪ್ರಸ್ತುತ ಪರಿಸ್ಥಿತಿ. ಹಾಗಾಗಿ ನೀವೇನು ಆಮೇಲೆ ಜನ ಇವತ್ತು ತಪ್ಪು ಯಾರ್ದು ಅಲ್ಲ, ಹಣಕ್ಕೆ, ಹೆಂಡಕ್ಕೆ, ಜಾತಿಗೆ ಓಟ್ ಹಾಕ್ತಿರುವಂತಹ ಜನರದೇ ತಪ್ಪು. ಅವರಿಂದಾನೆ ಹಿಂದೆ ಎಲ್ಲ 30-40 ವರ್ಷದಿಂದ ಎಲ್ಲ ಪ್ರಾಮಾಣಿಕವಾಗಿ ಜನರ ಪರವಾಗಿ ಕೆಲಸ ಮಾಡ್ತಿದ್ದಂಥವ್ರು ಕೇವಲ 25 ವರ್ಷದ, ಇವತ್ತಲ್ಲ 25 ವರ್ಷದಿಂದ ಕೆ ಗೋವಿಂದ ಗೌಡ್ರು ಅಂತ ಅವರು ಮಲೆನಾಡ ಗಾಂಧಿ ಅಂತಿದ್ರು, ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ದಾಗ ಶಿಕ್ಷಣ ಸಚಿವರಾಗಿದ್ರು. 1,10,000 ಶಾಲಾ ಶಿಕ್ಷಕರನ್ನ ಒಂದು ಪೈಸಾ ಲಂಚ ಇಲ್ಲದೆ ಭ್ರಷ್ಟಾಚಾರ ರಹಿತವಾಗಿ ಕೇವಲ 25 ವರ್ಷದಿಂದ ಅವರು ಸರ್ಕಾರಿ ಶಿಕ್ಷಕರನ್ನಾಗಿ ನೇಮಕ ಮಾಡಿದ್ರು. ಅವರು ಮಾರನೇ ಚುನಾವಣೆಗೆ ನಿಲ್ಲಲಿಲ್ಲ. ಯಾಕಂದ್ರೆ ಬಾಂಬೆಗೆ ಹೋಗಿ ಬಂದು ಕಳ್ಳನೋ, ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ಮಾಡಿದವನೋ, ಇಲ್ಲಿ ಗಣಿ ಕಳ್ಳನೋ ಬಂದು ನಿಮ್ಗೆ ಗೊತ್ತಿದೆ 99 2004ರ ಚುನಾವಣೆಗಳ ಸಂದರ್ಭದಲ್ಲಿ ಜನಕ್ಕೆ ಹಣ ಹಂಚಿ ಹೆಂಡ ಕುಡಿಸಿ ಬಾಡ್ ತಿನ್ನಿಸಿ ಮಾಡಬಾರದ ರೀತಿಯಲ್ಲಿ ಮಾಡಿ ಭ್ರಷ್ಟಾಚಾರ ಜನರನ್ನ ಭ್ರಷ್ಟನ್ನಾಗಿ ಮಾಡಿ ಗೆದ್ದು ಹೋದ್ಮೇಲೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತಹ ಜನಪ್ರತಿನಿಧಿಗಳಿಗೆ ಸೋಲಿಸಿದ ಮೇಲೆ ಅವರು ಯಾಕಾದ್ರೂ ರಾಜಕೀಯದಲ್ಲಿರ್ತಾರೆ. ಕೆಟ್ಟಿದ್ದು ರಾಜಕಾರಣಿಗಳಲ್ಲ, ಕೆಡಿಸಿದ್ದು ಜನ. ಅವರನ್ನ ಬ್ರಾಹ್ಮಣ, ಏ ಈ MLA ನಮಗೆ ಕೆಲಸ ಮಾಡಿದ್ದಾನೆ, ಏ ಏನಣ್ಣ ನೀನ್ ನಮಗ್ ದುಡ್ಡು ಕೊಡೋದು, ನೀನ್ ನಮ್ಮ ಪರವಾಗಿದೆಯಾ, ನಿನ್ ನಾನೇ ಸ್ವಯಂ ಪ್ರೇರಿತವಾಗಿ ಬಂದು ಓಟ್ ಹಾಕ್ತೀನಿ, ನಾನು ನಿನ್ ಜನಗೆ ಕೊಡ್ತೀನಿ, ನಿನ್ ಪರವಾಗಿ ಪ್ರಚಾರ ಮಾಡ್ತೀನಿ ಅನ್ಬೇಕಾಗಿತ್ತು ಜವಾಬ್ದಾರಿಯುತ ಜನ. ಅದು ಬಿಟ್ಟು ಏನಣ್ಣ ಏನ್ ಕೊಡ್ತೀಯಾ, ಎಷ್ಟು ಕೊಡ್ತೀಯಾ, ಈ ತರಕ್ಕೆ ಹಲ್ಕಗಳು ಕೇಳಿ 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 ಇವತ್ತು ಹಲ್ಕ ಅಯೋಗ್ಯರಿಗೆ ಜನ ಓಟ್ ಹಾಕಿ ಅಂತ ಆ ತರ ಕೆಲಸ ಮಾಡುವಂತ ಹಲ್ಕಾಗಳೇ ಲುಚ್ಚ ಲಂಪಟ್ರೆ ಇವತ್ತು ರಾಜಕಾರಣಕ್ಕೆ ಬಂದಿರೋ ಕಾರಣಕ್ಕಾಗಿ ಇಲ್ಲಿ ಸದ್ಯದಲ್ಲಿ ಭವಿಷ್ಯ ಇಲ್ಲ. KRS ಪಕ್ಷ ಒಂದು ಹೋರಾಟ ಮಾಡ್ತಾ ಇದೆ. KRS ಪಕ್ಷದ ಹೋರಾಟ ಮಾತ್ರ ಇಲ್ಲೇನಾದ್ರೂ ಭವಿಷ್ಯವನ್ನ ಕಟ್ಟಬಹುದೇ ಹೊರತು ಇವತ್ತಿರುವಂತಹ ಪರಮಭ್ರಷ್ಟ JDS, Congress, BJP ಪಕ್ಷಗಳ ಭ್ರಷ್ಟ ರಾಜಕಾರಣಿಗಳಿಂದ, ಅಂತ ಭ್ರಷ್ಟ ರಾಜಕಾರಣಿಗಳನ್ನ ಭ್ರಷ್ಟರನ್ನಾಗಿ ಮಾಡಿದ ಅಥವಾ ಅವರಿಂದ ಭ್ರಷ್ಟರಾದಂತಹ ವ್ಯಕ್ತಿಗಳಿಂದ ಸಾಧ್ಯ ಇಲ್ಲ. Thank you. ಹೋಗೋಣವಾ? ಮಾಡಿ.